ಸೆಪ್ಟೆಂಬರ್ ಹದಿಮೂರರಂದು ಚಿತ್ರದುರ್ಗದ ಹಿಂದೂ ಮಹಾಗಣಪತಿಯ ಬೃಹತ್ ಶೋಭಾಯಾತ್ರೆ ನಡೆಯಲಿದ್ದು, ಈ ಹಿನ್ನೆಲೆಯಲ್ಲಿ ಪೊಲೀಸ್ ಇಲಾಖೆಯಿಂದ ಕಟ್ಟೆಚ್ಚರ ವಹಿಸಲಾಗಿದೆ ಎಂದು ಎಸ್ಪಿ ರಂಜಿತ್ ಕುಮಾರ್ ತಿಳಿಸಿದರು. ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ಜಿಲ್ಲೆಯಲ್ಲಿ ಇದುವರೆಗೂ ಸಾವಿರದ ಏಳುನೂರು ಗಣೇಶ ಮೂರ್ತಿಗಳ ವಿಸರ್ಜನೆ ಮಾಡಲಾಗಿದೆ. ಯಾವುದೇ ಗಣಪತಿ ಮೆರವಣಿಗೆಗೂ ಡಿಜೆಗೆ ಅವಕಾಶ ನೀಡಿಲ್ಲ. ಈ ಹಿನ್ನೆಲೆಯಲ್ಲಿ ಸೆಪ್ಟೆಂಬರ್ ಹದಿಮೂರರಂದು ನಡೆಯಲಿರುವ ಹಿಂದೂ ಮಹಾಗಣಪತಿ ಶೋಭಾಯಾತ್ರೆಗೂ ಡಿಜೆಗೆ ಅನುಮತಿ ನೀಡುವುದಿಲ್ಲ ಎಂದರು. ಸಾಮಾಜಿಕ ಜಾಲತಾಣಗಳಲ್ಲಿ ಚಿತ್ರದುರ್ಗಕ್ಕೆ ಒಂಬತ್ತು ಡಿಜೆಗಳು ಬರ್ತವೆ ಎಂಬ ಸುದ್ದಿ ಹರಿದಾಡುತ್ತಿದ್ದು, ಇದು ಸುಳ್ಳು. ಜಿಲ್ಲಾಡಳಿತ, ಪೊಲೀಸ್ ಇಲಾಖೆ ಯಾವುದೇ ಡಿಜೆಗೆ ಅನುಮತಿ ನೀಡಿಲ್ಲ, ಮುಂದೆಯೂ ನೀಡುವುದಿಲ್ಲ. ಸುಳ್ಳು ಸುದ್ದಿ ಹರಿಬಿಟ್ಟವರ ವಿರುದ್ಧ ಕ್ರಮ ಕೈಗೊಳ್ಳಲಾಗುವುದು ಎಂದರು. ಇನ್ನು ಶೋಭಾಯಾತ್ರೆ ಹಿನ್ನೆಲೆಯಲ್ಲಿ ಬಿಗಿ ಪೊಲೀಸ್ ಬಂದೋಬಸ್ತ್ ಕೈಗೊಳ್ಳಲಾಗಿದ್ದು, ಎರಡು ಸಾವಿರ ಸಿಬ್ಬಂದಿ ನಿಯೋಜನೆ ಮಾಡಲಾಗಿದೆ. ಅದರಲ್ಲಿ ನೂರ ಎಂಬತ್ತು ಎಎಸ್ಐ, ನೂರ ಇಪ್ಪತ್ತು ಪಿಎಸ್ಐ, ನಲವತ್ತು ಸಿಪಿಐ, ಹದಿನೈದು ಡಿವೈಎಸ್ಪಿ, ಆರು ಎಎಸ್ಪಿ, ಐನೂರು ಮಂದಿ ಹೋಂಗಾರ್ಡ್, ಹದಿನಾರು ಕೆಎಸ್ಆರ್ಪಿ ತುಕಡಿ, ಹದಿನಾರು ಡಿಆರ್, ನಾಲ್ಕು ಕ್ಯೂಆರ್ಟಿ ತುಕಡಿಗಳನ್ನು ಭದ್ರತೆಗೆ ನಿಯೋಜನೆ ಮಾಡಲಾಗಿದೆ ಎಂದರು.
ಆ, ಈ ವರ್ಷ ನಾವು ಆ, ಚಿತ್ರದುರ್ಗ ಜಿಲ್ಲಾಡಳಿತ ಮತ್ತು ಪೊಲೀಸ್ ಆ, ಈ ಗಣೇಶ್ ಮೆರವಣಿಗೆಗಳು ಮತ್ತು ಈದ್ ಮಿಲಾದ್ ಮೆರವ ಮೆರವಣಿಗೆಗಳಿಗೆ ಡಿ ಜೆನನ್ನು ಡಿ ಜೆ ಯೂಸ್ ಮಾಡೋದನ್ನು ಬ್ಯಾನ್ ಮಾಡಿ ಒಂದು ಆದೇಶ ಮಾಡಿದ್ವಿ. ಇದು ಆ, ಸಾರ್ವಜನಿಕರ ಹಿತದೃಷ್ಟಿಯಿಂದ ಮತ್ತು ಪಬ್ಲಿಕ್ ಸೇಫ್ಟಿ ಉದ್ದೇಶದಿಂದ ಮಾಡಿದ್ವಿ. ಈ ಒಂದು ಡಿ ಜೆ ಬ್ಯಾನ್ ಆರ್ಡರ್ನ ನಾವು ಕಟ್ಟುನಿಟ್ಟಾಗಿ ಇಂಪ್ಲಿಮೆಂಟ್ ಮಾಡ್ತಾ ಇದ್ವಿ. ಇಲ್ಲಿವರೆಗೂ ಕೂಡ ಆ, ನಮ್ಮ ಚಿತ್ರದುರ್ಗ ಜಿಲ್ಲೆಯಲ್ಲಿ ಆ, ಒಂದು ಸಾವಿರ ಏಳ್ನೂರ ಆ, ಗಣೇಶ ನಿಮಜ್ಜನಗಳಾಗಿದೆ. ಎಲ್ಲ ಕೂಡ ಆ, ಯಾವುದೇ ರೀತಿಯ ಡಿ ಜೆಯನ್ನು ಬಳಸ್ ಬಳಸದೆ ಆ, ಸಾಂಸ್ಕೃತಿಕ ಕಲಾ ತಂಡಗಳೊಂದಿಗೆ ಮಾಡಿದ್ದಾರೆ. ಆ, ಎಲ್ಲ ಜನರಿಂದ ಕೂಡ ತುಂಬ ಹರ್ಷವನ್ನು ಪಡೆದಿದ್ದಾರೆ. ಸೊ ಇನ್ನು ಮುಂದಿನ ದಿನಗಳಲ್ಲಿ ಕೂಡ ಇದೇ ಡಿ ಜೆ ಬ್ಯಾನ್ ಆರ್ಡರ್ ಕಟ್ಟುನಿಟ್ಟಾಗಿ ನಾವು ಪಾಲನೆ ಮಾಡ್ತೇವೆ ಮತ್ತು ಯಾವುದೇ ಕಾರಣಕ್ಕೂ ಡಿ ಜೆಗೆ ನಾವು ಪರ್ಮಿಷನ್ ಕೊಡಲ್ಲ. ಸೊ ಕೆಲವರು ಸೋಷಿಯಲ್ ಮೀಡಿಯಾದಲ್ಲಿ ಡಿ ಜೆಗೆ ಪರ್ಮಿಷನ್ ಸಿಗುತ್ತೆ ಮತ್ತು ಆ, ಒಂಬತ್ತು ಡಿ ಜೆಯನ್ನು ನಾವು ಬಳಸ್ತೀವಿ, ಈ ಥರ ತಪ್ಪು ಮಾಹಿತಿಯನ್ನು ನೀಡ್ತಾ ಇದ್ದಾರೆ. ಅವರ ಮೇಲೆ ಕೂಡ ನಾವು ಕ್ರಮ ಕೈಗೊಳ್ತಾ ಇದ್ವಿ. ಆಲ್ರೆಡಿ ಒಂದು ಕೇಸ್ ಬುಕ್ ಮಾಡಿದ್ವಿ. ಈ ರೀತಿ ಯಾರು ತಪ್ಪು ಸಮಾಚಾರವನ್ನು ಜನರಿಗೆ ಕೊಡಬಾರ್ದು. ಮತ್ತು ಡಿ ಜೆ ಬ್ಯಾನ್ ಮಾಡೋದ್ರಿಂದ ಮಾಡೋ- ಮಾಡೋದರ ಹಿಂದೆ ಮುಖ್ಯ ಉದ್ದೇಶ ಪಬ್ಲಿಕ್ ಸೇಫ್ಟಿ. ನಾನು ಮತ್ತು ಆ, ಚಿತ್ರದುರ್ಗ ಡಿ ಸಿ ಅವರು ಇಬ್ಬರು ನಾವು ಕೂತ್ಕೊಂಡು ಲಾಸ್ಟ್ ಇಯರ್ ಹೇಗೆ ನಡೆದಿದೆ ಮೆರವಣಿಗೆ ಎಲ್ಲ ವಿಡಿಯೋಸ್ ಎಲ್ಲ ಅನಲೈಸ್ ಮಾಡಿ ಈ ಒಂದು ನಿರ್ಧಾರಕ್ಕೆ ಬಂದಿದ್ವಿ. ಸೊ ಇದಕ್ಕೆ ಎಲ್ಲ ಗಣೇಶ್ ಸಮಿತಿಯವರು ಕೂಡ ನಮಗೆ ಸಹಕಾರ ಮಾಡ್ತಾ ಇದ್ದಾರೆ. ಇದೇ ರೀತಿ ಇನ್ನು ಮುಂದಿನ ದಿನಗಳಲ್ಲಿ ಕೂಡ ಎಲ್ಲ ಗಣೇಶ ಸಮಿತಿಯವರು ಮತ್ತು ಸಾರ್ವಜನಿಕರು ಆ, ನಮಗೆ ಸಹಕಾರ ನೀಡಬೇಕಂತ ನಾನು ವಿನಂತಿ ಮಾಡ್ತೀನಿ. ಸೊ ಈ ವರ್ಷ ಚಿತ್ರದುರ್ಗ ಹಿಂದೂ ಮಹಾಗಣಪತಿ ಬಂದೋಬಸ್ತ್ಗೆ ನಾವು ಎರಡು ಸಾವಿರ ಒಂದು ನೂರು ಜನ ಎಚ್ ಸಿ ಪಿ ಸಿ ಮತ್ತು ನೂರ ಎಂಬತ್ತು ಎ ಎಸ್ ಐ, ನೂರ ಇಪ್ಪತ್ತು ಪಿ ಎಸ್ ಐ, ನಲವತ್ತು ಇನ್ಸ್ಪೆಕ್ಟರ್ ಮತ್ತು ಹದಿನೈದು ಡಿ ಎಸ್ ಪಿ ಮತ್ತು ಆರು ಜನ additional S P of officers and ಸಿಬ್ಬಂದಿಯನ್ನು ನಾವು ಡಿಪ್ಲಾಯ್ಮೆಂಟ್ ಮಾಡ್ತೇವೆ. ಅದೇ ರೀತಿ ಐದುನೂರು ಜನ ಹೋಮ್ ಗಾರ್ಡ್ಸ್, ಅದರ ಜೊತೆಗೆ ಹದಿನಾರು K S R P platoons, ಹದಿನಾಲ್ಕು ಡಿಸ್ಟಿಕ್ ಆರ್ಮ್ ರಿಸರ್ವ್ ಪ್ಲಾಟೂನ್ಸ್ ಮತ್ತು ನಾಲ್ಕು ಕ್ವಿಕ್ ರೆಸ್ಪಾನ್ಸ್ ಟೀಮ್ಸ್, ಇಷ್ಟೊಂದು ಡಿಪ್ಲಾಯ್ಮೆಂಟ್ ಮಾಡ್ತಿದ್ದೇವೆ.